ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ಸೂಫಿ ನ್ಯೂಸ್. ನಾನು ನಿಮ್ಮ ರೋಹನ್ ವಾಗ್ಮಾರೆ. ನಗರದ ಬೆಲ್ದಾಳೆ ಕನ್ವೆನ್ಷನ್ ಹಾಲ್ನಲ್ಲಿ ಬೀದರ್ ತಾಲೂಕು ಮಟ್ಟದ ಶಿಕ್ಷಕರ ದಿನಾಚರಣೆ ಕಾರ್ಯಕ್ರಮ ಪೌರಾಡಳಿತ ಮತ್ತು ಹಜ್ ಸಚಿವರಾದ ರಹೀಂ ಖಾನ್ ಅವರು ಉದ್ಘಾಟಿಸಿ ಮಾತನಾಡಿದರು. ಹಾಗೂ ತಾಲೂಕಾ ಘಟಕ ಉತ್ತಮ ಸೇವೆಯನ್ನು ಪರಿಗಣಿಸಿ ಆಯ್ಕೆಯಾದ ಪ್ರಾಥಮಿಕ ಶಾಲಾ ಶಿಕ್ಷಕರನ್ನು 2025-26ನೇ ಸಾಲಿನ ತಾಲೂಕು ಮಟ್ಟದ ಉತ್ತಮ ಶಿಕ್ಷಕ ಪ್ರಶಸ್ತಿ ಪತ್ರ ನೀಡಿ ಸನ್ಮಾನಿಸಲಾಯಿತು.
ಆ ವಿಷ ಆ ಒಳ್ಳೆ ಸ್ಥಾನದಲ್ಲಿ ಹೋಗ್ಬೇಕಾದ್ರೂ ತುಂಬಾ ರೆಸ್ಪಾನ್ಸಿಬಿಲಿಟಿ ಟೀಚರ್ಸ್ ಇದೆ. मस्जिद में, मंदिर में, चर्च में, दरगाह में, अपने घर में, फंक्शन में बहुत कुछ बात करते हैं। ಆ ಥರ ಸುಮಾರು ಇದೆ ಹೇಳ್ತಾ ಇರೋದು. ನಮ್ಮೆಲ್ಲರಿಗೂ ಗೊತ್ತಿರ್ಬೋದು, ಆನೆ ಎಷ್ಟು ದೊಡ್ಡದಿದೆ, ಅವನು ನಾನ್ ವೆಜ್ ಊಟ ಮಾಡಲ್ಲ. ಯಾಕೆ ಮಾಡಲ್ಲ?
ರಾಜು ಸಾಗರ್, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷನಾಗಿ ಇಂದು ಶಿಕ್ಷಕರ ದಿನಾಚರಣೆ ನಡೀತಿರುವ ಅತ್ಯಂತ ವಿಜೃಂಭಣೆಯಿಂದ ಇವತ್ತು ಆಚರಿಸಿದ್ದೀವಿ. ಇದರಲ್ಲಿ ಉದ್ಘಾಟನೆಗೆ ನಮ್ಮ ನೆಚ್ಚಿನ ಸಚಿವರು ರಹೀಮ್ ಖಾನ್ ಸರ್ ಬಂದಿದ್ದರು. ಆಮೇಲೆ ನಮ್ಮದು MLA ಸಾಹೇಬರು ಬಂದಿದ್ದರು, ಅವರು ಬೆಲ್ದಾಳೆ ಸರ್ ಬಂದಿದ್ದರು. ಪ್ರತಿ ವರ್ಷದಂತೆ ಈ ವರ್ಷವೂ ಭಾಳ ಭರ್ಜರಿಯಿಂದ ಒಂದು ಒಳ್ಳೆಯ ಶಿಕ್ಷಕರ ದಿನಾಚರಣೆ ಮಾಡಿದ್ದಾರೆ. ಯಾಕಂದರೆ ನಾವು ಅವ್ರಿಗೆ ನೆನೆಸ್ಕೋತೀವಿ ಅಂದರೆ ಅವರು ನಮ್ಮದು ಶಿಕ್ಷಕರ ಸಲುವಾಗಿ ಬೆಲ್ದಾಳೆ ಸಾಹೇಬರು ಪ್ರತಿ ವರ್ಷ ನಮಗೆ ಇದೊಂದು ಕನ್ವೆನ್ಷನ್ ಹಾಲ್ ಕೊಟ್ಟು ನಮ್ಮ ಶಿಕ್ಷಕರಿಗೆ ಒಳ್ಳೆ ರೀತಿಯಿಂದ ಅವರು ಸಹಾಯ ಮಾಡ್ತಾಯಿದ್ದಾರೆ. ಅವರಿಗೆ ನಮ್ಮ ಸಂಘದ ಪರವಾಗಿ, ಇಡೀ ನನ್ನ ತಾಲೂಕಾ ಶಿಕ್ಷಕರ ಪರವಾಗಿ ಅವರಿಗೆ ನಾನು ತುಂಬ ಹೃದಯದ ಧನ್ಯವಾದ ಹೇಳ್ತೀನಿ. ಯಾಕಂದರೆ ಇನ್ನೋರು ನಮ್ಮ ರಹೀಮ್ ಖಾನ್ ಸಚಿವರು ಇವತ್ತು ನಾವು ನೋಡ್ತಾ ಇದ್ದೀವಿ, 5 ವರ್ಷದಿಂದ ಅವರಿಗೆ ನಾವು ಸಚಿವರಿಗೆ ನಾವು ಮನವಿ ಮಾಡಿಕೊಂಡಾಗ ಆ ಸಚಿವರನ್ನು 2 ಸಾರಿ ನಮ್ಮ ಎಲ್ಲ ಶಿಕ್ಷಕರಿಗೆ ಒಂದು ಸನ್ಮಾನ ಮಾಡಿದರು. ಮತ್ತು ಏನಿದೆ ಅಂದ್ರೆ ಒಳ್ಳೆ ಸನ್ಮಾನ ಮಾಡಿದರು. ಮತ್ತು ಒಂದು ಊಟದ ವ್ಯವಸ್ಥೆ ಒಳ್ಳೆ ರೀತಿಯಿಂದ ನಾವು ಯಾವಾಗಲೂ ಅಂದರೆ ಒಂದು ಯಾವುದೋ ಒಂದು ಶಾಲೆಗೆ ಒಂದು ಊಟದ ಕೇಳ್ತಿದ್ದೀವಿ. ಆದರೆ ಇವತ್ತು ಒಂದು ರಹೀಮ್ ಖಾನ್ ಸಾಹೇಬರು ನಮ್ಮ ಎಲ್ಲ ಶಿಕ್ಷಕರಿಗೆ ಊಟದ ಒಂದು ವ್ಯವಸ್ಥೆ ಮಾಡಿದ್ರೆ ಅವರಿಗೂ ನಾನು ಹೃತ್ಪೂರ್ವಕ ಧನ್ಯವಾದಗಳನ್ನ ಹೇಳ್ತೀನಿ. ನಾನು ಅಧ್ಯಕ್ಷ ಆಗಿ 5 ವರ್ಷ ನಾನು ಕೆಲಸ ಮಾಡಿದ್ದೀನಿ. ಇವಾಗ ತಾನೇ ನಾನು ಡಿಸೆಂಬರಲ್ಲಿ ನಂದು ಅವಧಿ ಮುಗಿತಾ ಇದೆ. ಆದರೆ ನಾವು ಇವತ್ತು 100-120 ಶಿಕ್ಷಕರಿಗೆ ಒಂದು ಗೌರವ ಸಂಘದ ವತಿಯಿಂದ ಗೌರವ ಮಾಡ್ತಕ್ಕಂಥ ನಾವು ಒಂದು ಸನ್ಮಾನ ಮಾಡ್ತಕ್ಕಂಥ ನಾವು ಎಲ್ಲ ಸಂಘದವ್ರು ಕೂಡ್ಕೊಂಡು ಇವತ್ತು ಒಳ್ಳೆ ರೀತಿಯಿಂದ ನಾವು ಒಂದು ಆಚರಣೆ ಮಾಡಿದ್ದೀವಿ. ಇಲ್ಲ ಅಲ್ಲದೆ ನಾನು ಇಡೀ ನಮ್ಮ ಜಿಲ್ಲಾ ಮಟ್ಟದಲ್ಲಿ 4 ಜನ ಶಿಕ್ಷಕರು ಅದರಲ್ಲಿ ಉತ್ತಮ ಶಿಕ್ಷಕರಾಗಿದ್ದಾರೆ. ಆ ಉತ್ತಮ ಶಿಕ್ಷಕರಿಗೂ ಇಲ್ಲಿ ತಾಲೂಕಿನಲ್ಲಿ ಅವರಿಗೆ ಒಂದು ಸನ್ಮಾನ ಮಾಡಬೇಕಂತ BO ಅಧಿಕಾರಿ ಕೇಳಿದಾಗ BO ಸಾಹೇಬರು ಅವರನ್ನು ಖುಷಿಪಟ್ಟು ಅವರಿಗೂ ಇವತ್ತು ಸನ್ಮಾನ ಮಾಡಿದ್ದಾರೆ. ಒಳ್ಳೆ ರೀತಿಯಿಂದ ಈ ಶಿಕ್ಷಕರ ದಿನಾಚರಣೆ ಇವತ್ತು ಈ ಭವ್ಯವಾದ ಒಂದು ಕನ್ವೆನ್ಷನ್ ಹಾಲಿನಲ್ಲಿ ನೀವು ಇವತ್ತು ಮಾಡಿದ್ದೀವಿ ಅಂಥೇಳಿ ತಮಗೆ ನಮ್ಮೆಲ್ಲ ಸಂಘದ ಪರವಾಗಿ ತಮ್ಮ ಮುಖಾಂತರ ತಿಳಿಸ್ತೀನಿ. ಧನ್ಯವಾದಗಳು. ರಾಜು ಸಾಗರ್.
ಬೀದರ್ ತಾಲೂಕಿನ ಸಮಸ್ತ ಶಿಕ್ಷಕ ಬಳಗಕ್ಕೆ 64ನೆಯ ಶಿಕ್ಷಕ ದಿನಾಚರಣೆಯ ಶುಭಾಶಯಗಳನ್ನು ತಿಳಿಸ್ತೇನೆ. ಈ ಒಂದು ದಿನ ನಾವು ಸಂಪೂರ್ಣವಾಗಿ ಹಬ್ಬದ ವಾತಾವರಣವನ್ನು ಯಾವ ರೀತಿಯಾಗಿ ಆಚರಣೆ ಮಾಡ್ತೀವೋ ಅದೇ ರೀತಿಯಾಗಿ ಆಚರಣೆ ಮಾಡಿದ್ದೀವಿ. ಯಾಕಂತಂದರೆ ಶಿಕ್ಷಕರನ್ನು ಪ್ರೋತ್ಸಾಹಿಸಬೇಕಾಗಿರ್ತಕ್ಕಂಥದ್ದು ನಮ್ಮ ಸಂಘದ ಕರ್ತವ್ಯವಾಗಿರೋದ್ರಿಂದ ಸುಮಾರು 120 ಶಿಕ್ಷಕರಿಗೆ ನಾವು ಅವರವರ ಕೆಲಸಗಳನ್ನು ನೋಡಿ ಆಯ್ಕೆ ಮಾಡಿ ಇವತ್ತಿನ ದಿವಸ ನಾವು ಸನ್ಮಾನ ಮಾಡಿದ್ದೀವಿ. ಆ ಒಂದು ಸನ್ಮಾನವು ಅವರ ವೃತ್ತಿ ಬದುಕಿನಲ್ಲಿ ಇನ್ನೂ ಹೆಚ್ಚಿನ ಜವಾಬ್ದಾರಿಯನ್ನು ಕೊಟ್ಟು ಒಳ್ಳೆಯ ರೀತಿಯಿಂದ ಕೆಲಸ ಮಾಡಲಿಕ್ಕೆ ಒಂದು ಅನುಕೂಲ ಮಾಡಿಕೊಡ್ತದೆ. ಹಾಗಾಗಿ ಪ್ರತಿ ವರ್ಷವೂ ಕೂಡ ನಾವು ಶಿಕ್ಷಕರಿಗೆ ನಮ್ಮ ಸಂಘದ ಪರವಾಗಿ ಸನ್ಮಾನ ಮಾಡ್ತೀವಿ, ಉತ್ತಮ ಶಿಕ್ಷಕ ಪ್ರಶಸ್ತಿಯನ್ನು ಕೊಡ್ತಾ ಇದ್ದೀವಿ. ಇವತ್ತಿನ ದಿವಸ ನಾವೆಲ್ಲರೂ ಸೇರಿ ಇಷ್ಟೊತ್ತಾದರೂ ಕೂಡ, ಯಾಕಂದರೆ ಮೊದಲೆಲ್ಲ ಇಷ್ಟು ಜನ ಇರ್ತಿರ್ಲಿಲ್ಲ, ಸೇರ್ತಿರ್ಲಿಲ್ಲ. ಆ ರೀತಿಯಾದಂಥ ವಾತಾವರಣ ನಾವು ಸೃಷ್ಟಿಸಬೇಕು ಅಂತಂದರೆ ಇದಕ್ಕೆ ಇಲಾಖೆ ಮತ್ತು ರಾಜಕೀಯ ವ್ಯಕ್ತಿಗಳು ಕೂಡ ನಮಗೆ ಸಹಕಾರ ಮಾಡಿದ್ದಾರೆ. ಅದಕ್ಕಾಗಿ ಅವರೆಲ್ಲರಿಗೂ ಕೂಡ ನಮ್ಮ ಸಂಘದ ಪರವಾಗಿ ತುಂಬ ಹೃದಯದ ವಂದನೆಗಳನ್ನು ಸಲ್ಲಿಸ್ತೇವೆ. ಸೊ ಈ ಒಂದು 120 ಶಿಕ್ಷಕರು ಅವರಿಗೆ ನಾವು ಒಂದು ಸರ್ಟಿಫಿಕೇಟನ್ನು, ಮೊಮೆಂಟಮನ್ನು ಕೊಟ್ಟು ಅವರನ್ನು ಸನ್ಮಾನಿಸಿದ್ದೀವಿ. ಅವರ ವೃತ್ತಿ ಜೀವನ ಇನ್ನೂ ಉಜ್ವಲವಾಗಿ ಬೆಳಗಲಿ ಅಂತೇಳಿ ನಮ್ಮ ಸಂಘದ ಪರವಾಗಿ ಆಶಿಸ್ತೇವೆ. ನನ್ನ ಹೆಸರು ಡೇವಿಡ್ ಅಂತೇಳಿ, ಪ್ರಧಾನ ಕಾರ್ಯದರ್ಶಿಗಳು, ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ, ತಾಲೂಕಾ ಘಟಕ, ಬೀದರ್. Thank you.
आज 9 तारीख को बहुत ही शानदार तरीके से टीचर्स डे मनाया गया है। यहाँ पे सभी ऑफिसर, DDP, DO और हमारे साउथ के MLA Shailendra, south और नॉर्थ टीचर दोनों मिक्स होके टीचर्स डे मनाया गया है। टीचर्स के बारे में कितना बोले तो भी कमी है। वो बहुत बड़ा उनका पोजीशन, स्थान है टीचर्स। जो भी आज छोटे से लेके आज टॉप पोस्ट पे बैठा है, बड़े बड़े पोस्टों पे बैठे हैं, वो सभी टीचर्स की मेहरबानी है। जो टीचर्स लोगों को अभी भी एक अच्छी दिशा बता के, वहाँ एक ऐसा स्थान है टीचर्स के पास जहाँ पे कोई भेदभाव नहीं, कोई अमीर गरीब नहीं, सभी को प्यार और मोहब्बत से सिखाया जाता है। तो टीचर्स को भी के भी जो भी इश्यूज़ थे, हमारी सरकार, हमारे चीफ मिनिस्टर सिद्धरामैया जी 90% पूरे किए हैं। अब एक 10% बैलेंस है, वो भी इश्यूज़ को हम कैबिनेट में और मुख्यमंत्री, एजुकेशन मिनिस्टर, मैं और डिस्ट्रिक्ट इंचार्ज मिनिस्टर ईश्वर खंडरे जी मिल के वो भी प्रॉब्लम्स को सॉल्व करेंगे।
शुक्रिया।